Hi guys, welcome back to my channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಬೆಳಗ್ಗೆಯಿಂದ. ಬೆಳಗ್ಗೆ ಬೆಳಗ್ಗೆ ನಾನು ಫಸ್ಟ್ ಇವತ್ತು ದೇವರಿಗೆ ಹೂ ಕುಯ್ತಾ ಇದ್ದೀನಿ. ಹಳ್ಳಿ ಕಡೆ ಆದರೆ ನೋಡಿ ಎಷ್ಟು ಕಲರ್ಫುಲ್ ಆಗಿರೋ ಹೂವೆಲ್ಲ ಸಿಗ್ತದೆ. ಹಾಗೆ ಬೆಳಗ್ಗೆ ಎಲ್ಲ ಸ್ನಾನ ಮಾಡಿ ಹೋಗಬೇಕಲ್ವಾ ಚಿಕ್ಕಪ್ಪನ ಮನೆಗೆ, ಹಾಗಾಗಿ ಹಂಡೆ ಒಲೆ ಗುರಿ ಹಾಕಿದ್ದೆ ಬೆಳಗ್ಗೆ ಬೆಳಗ್ಗೆನೆ. ಅದು ಸ್ವಲ್ಪ ನಂದೋಗಿತ್ತು. ಹಾಗೆ ನಮಗೆ ಸ್ವಲ್ಪ ಬಿಸಿ ಆದರೆ ಸಾಕು. ಹಾಗೆ ಇವಾಗ ಬೆಂಕಿ ಉರಿಸ್ಬಿಟ್ಟು ಹೋಗೋಣ ಅಂತ ಹೇಳಿ. ಇನ್ನೂ ಯಾರೂ ಎದ್ದಿಲ್ಲ, ಇನ್ನು ಎದ್ದಾದಮೇಲೆ ಎಲ್ಲ ಒಬ್ಬೊಂದೊಬ್ಬ ಸ್ನಾನ ಮಾಡ್ಕೋಬೇಕು. ಹಾಗೆ ನನ್ನ ಕೆಲಸಗಳು ಶುರುವಾಗಿದೆ ಬೆಳಗಿದು. ಇವಾಗ ಅಕ್ಕಿ ತೊಗೊಂಡೋಗಿ ದನಕ್ಕೆ, ಇದು ನಮಗಲ್ಲ ಆಯಿತಾ, ಮತ್ತು ಬಂದೆಲ್ಲ ಅಕ್ಕಿ ಹಾಕಿ ಅನ್ನ ಮಾಡೋಕ್ಕಾಗಲ್ಲ. ಇವಾಗ ಹಾಕಿಬಿಟ್ಟು ಹೋದರೆ ಅದು ಅನ್ನ ಆಗುತ್ತೆ ಅಂಥೇಳಿ ಬೆಂಕಿ ಒತ್ತಿ ಅಕ್ಕಿ ಹಾಕಿದ್ದೀನಿ. ಇದು ಸಂಜೆ ದನಕ್ಕೆ ಕೊಡಲಿಕ್ಕೆ ಇವಾಗ ಕೊಟ್ಟಾಯಿತು, ನಿನ್ನೆ ಮಾಡಿದ್ದು. ಹಾಗೆ ಇವತ್ತು ನಮ್ಮ ಶೆಫ್ ನನ್ನ ತಮ್ಮನ ಹೆಂಡತಿ ತಿಂಡಿ ಮಾಡಿರೋದು ಬ್ರೇಕ್ಫಾಸ್ಟ್ ಶಾವಿಗೆ ಬಾತ್ ಮಾಡಿ ತುಂಬ ಚೆನ್ನಾಗಿ ಮಾಡಿದ್ಲು. ಹಾಗೆ ಇವಾಗ ತಿಂಡಿ ಮಾಡ್ತಾಯಿದ್ದೀವಿ. ನನ್ನ ತಮ್ಮನ ಹೆಂಡತಿ ದೇವರೆಲ್ಲ ಪೂಜೆ ಮಾಡಿ ಮತ್ತೆ ತಿಂತೀನಿ ಅಂತ ಹೇಳಿದ್ಲು.
ಇವಾಗ ರೆಡಿಯಾಗಿ ಹೊರಟಿದ್ದೀವಿ ನಾವು ಚಿಕ್ಕಪ್ಪನ ಮನೆಗೆ. ಲೇಟೇ ಆಗೋಯ್ತು, ಬೇಗ ಹೋಗಬೇಕು ಅಂದ್ಕೊಂಡಿದ್ದೆ, ಆದರೂ ಲೇಟ್ ಆಯಿತು. ಇನ್ನೂ ಲೆವೆನ್ ತರ್ಟಿಗೆ ಬಸ್ಸು, ನೋಡ್ಬೇಕು ಯಾವ ಬಸ್ ಸಿಗ್ತದೆ ಅಂತಂತ.
ಪ್ರಾಗ್ಯನಿಗೆ ತಂಗಿ ಮದುವೆ ತೊಗೊಂಡಿದ್ದಿತ್ತಲ್ಲ, ಇದೇ ಡ್ರೆಸ್ ಹಾಕಿದೆ. ಮತ್ತು ಈ ಮದುವೆಗೆ ಏನು ನಾವು ಸ್ಪೆಷಲಾಗಿ ಡ್ರೆಸ್ಸೆಲ್ಲ ಏನು ತೊಗೊಂಡಿಲ್ಲ. ಹಾಗೆ ಇವಾಗ ಹೊರಟಿದ್ದೀವಿ. ತುಂಬ ಲೇಟಾಗೋಯ್ತು. ಬೆಳಿಗ್ಗೆ ಎದ್ದ ತಕ್ಷಣ ಪ್ರಾಗ್ಯಂಗೆ ಹಲ್ಲು ನೋವು, ತಮ್ಮನಿಗೊಂದು ಜೇನು ಹುಳ ಕಚ್ಚಿತು. ಹಾಗೇ ಹೋಗೋದೇ ಬೇಡ ಅನ್ನೋಂಗಾಗಿತ್ತು, ಆ ಥರ ಆಯಿತು. ಹಲ್ಲು ನೋವು ಅಂದರೆ ಗೊತ್ತಲ್ಲ ನಿಮಗೆ, ತುಂಬಾ ಒಂದು ಹಲ್ಲು ನೋವು ಬಂದರೆ ತಡ್ಕೊಳಕ್ಕಾಗಲ್ಲ. ತುಂಬ ಚಾಕ್ಲೇಟ್ ತಿಂದಿದ್ಲು ಮೊನ್ನೆ ಬರುವಾಗ ಅವಳು, ಅದಕ್ಕೇ ಹಲ್ಲು ನೋವು ಶುರುವಾಗಿತ್ತು ಅವಳಿಗೆ. ಹೇಳಿದರೆ ಕೇಳಲ್ಲ, ತಿನ್ನಬೇಡ ಅಂದರೆ. ಒಂದು ಫೋರೋ ಫೈವೋ ಚಾಕ್ಲೇಟ್ ಇತ್ತು ಅವಳ ಕೈಯಲ್ಲಿ, ಫಾರಿನ್ ಚಾಕ್ ಫಾರಿನಿಂದ ನನ್ನ ಕಸಿನಿಗೆ ಯಾರೋ ಕೊಟ್ಟಿದ್ದು, ಅದನ್ನು ಅವಳು ಅಷ್ಟೂ ತಿಂದಿದ್ಲು. ಮತ್ತು ಬೇಗ ಬ್ರಷ್ ಮಾಡಲಿಲ್ಲಲ್ಲ, ನಾವು ಮನೆಗೆ ಬಂದು ಲೇಟ್ ಆಗಿತ್ತಲ್ಲ ಬ್ರಷ್ ಮಾಡುವಾಗ, ಹಾಗಾಗಿ ಅದು ಫುಲ್ಲು ಬಾಯಿ ಊದ್ಕೊಂಡಿದ್ದೆ, ಹಲ್ಲು ನೋವು ಶುರುವಾಯಿತು ಪ್ರಾಗ್ಯಂಗೆ. ತಿನ್ನಬೇಡ ಅಂದರೆ ಕೇಳಲ್ಲ, ನೋವು ಬಂದಾಗ ಅಳಕ್ಕೆ ಶುರು ಮಾಡ್ತಾಳೆ. ಹಾಗೆ ತಮ್ಮಂಗೆ ಕೂಡ ಜೇನು ನೊಣ ಕಚ್ಚಿತ್ತು. ಹಾಗೆ ನಾವು ಹೊರಟೋದ್ರಲ್ಲಿ ಲೇಟ್ ಆಗೋಯ್ತು, ತುಂಬಾ ಲೇಟ್ ಆಯಿತು. ಇನ್ನೂ ನಾವು one and half hour journey ಮಾಡಬೇಕು. ಯಾವ ಬಸ್ ಸಿಗ್ತದೋ ಇನ್ನು ಪೇಟೆಗೆ ಹೋಗಿ ನೋಡಬೇಕು. ಆ ಬಸ್ ಟೈಮಿಗೆ ನಮಗೆ ಹೋಗೋಕ್ಕಾಗಿಲ್ಲ.
ಹಾಗೆ ಪೇಟೆಗೆ ಬಂದು ನನ್ನ ತಮ್ಮ ಒಂದು ಚಸ್ಮಾ ತೊಗೊಳ್ತೀನಿ ಅಂತ ತೊಗೊಳ್ತಿದ್ದಾನೆ. ಯಾಕಂದರೆ ಕಣ್ಣು ರೆಪ್ಪೆ ಮೇಲ್ಗಡೆ ಕಚ್ಚಿತಲ್ಲ ಅದು ಅದು ಸ್ವಲ್ಪ ಊದ್ಕೊಂಡಂಗೆ ಅನ್ನಿಸ್ತಾ ಇತ್ತು. ಹಾಗಾಗಿ ಹಾಗೆ ಇವಾಗ ಬಸ್ ಬಂದಿದೆ, ಬಸ್ಸಲ್ಲಿ ಹತ್ತಿ ಕೂತ್ಕೊಂಡಿದ್ದೀವಿ.
ಹಾಗೆ ಹಾಗೆ ಇಲ್ಲಿ ನೋಡಿ, ಹಾಗೆ ಇಲ್ಲಿ. ಇವಾಗ ನಾವು ಹೊರಟಿದ್ದೀವಿ, ಬಸ್ಸಲ್ಲಿದ್ದೀವಿ.
ಹಾಗೆ ಇವಾಗ ಘಾಟ್ ಸೆಕ್ಷನ್ ಎಲ್ಲ ಮುಗಿದು ಮಾಸ್ತಿ ಕಟ್ಟೆ ಹತ್ರ ಅರ್ಧ ಗಂಟೆ ನಿಲ್ಲಿಸಿದ್ದಾರೆ ಬಸ್ಸು ಊಟಕ್ಕಂತ. ಹಾಗೆ ಇವಾಗ ನಾವು ಚಿಕ್ಕಪ್ಪನ ಮನೆಗೆ ಹೋಗೋ ರೋಡಲ್ಲಿ ಹೋಗ್ತಾ ಇದ್ದೀವಿ. ಇದು ರಾಮಚಂದ್ರಪುರ ಮಠ ಬರುತ್ತಲ್ಲ, ಅದ್ರ ಪಕ್ಕದ ರೋಡು, ಅದೇ ರೋಡಲ್ಲೇ ಹೋಗಬೇಕು. ನಾವು ಬರುವಾಗ ಅಪ್ಪ ಕೂಡ ಬೈಕಲ್ಲಿ ರಿಟರ್ನ್ ಊಟ ಮಾಡಿ ಮನೆಗೆ ಹೋಗ್ತಾಯಿದ್ರು. ಅವ್ರು ಬೇಗ ಹೋಗ್ತೀನಿ ನಾನು ಮನೆಗೆ ಅಂತ ಹೇಳಿ ಹೋಗ್ತಾ ಇದ್ದಾರೆ. ಎಲ್ಲರೂ ಊಟ ಮಾಡಿ ಬರೋ ಟೈಮಲ್ಲಿ ನಾವು ಬಂದ್ವಿ. ಬಂದವರೇ ಫಸ್ಟ್ ಎಲ್ಲರನ್ನೂ ಮಾತಾಡಿಸಿ ವಿಶ್ ಮಾಡಿ ಸೀದಾ ಬಂದಿದ್ದೇ ನಾವು ಊಟಕ್ಕೆ. ಹಾಗೆ ಎಲ್ಲಿ ಕೂಡ ಜಾಸ್ತಿ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ.
ಪಂತೆಗೆ ಇವ್ರಿಗೆ ಫೋನ್ ಮಾಡಿ ಹೇಳಿರಂತೆ.
ಹಾಗೆ ಇವರೆಲ್ಲ ನನ್ನ ಮಾಯಿ ಮಕ್ಕಳು. ಹಾಗೆ ನನ್ನ ಸಣ್ಣ ಮೆಮೊರಿಗಿರಲಿ ಅಂತ ಒಂದು ವಿಡಿಯೋ ಮಾಡಿಕೊಂಡೆ. ಎಲ್ಲರೂ ಕೇಳ್ತಾಯಿದ್ರು ವಿಡಿಯೋ ಮಾಡಲ್ವಾ ವಿಡಿಯೋ ಮಾಡಲ್ವಾ ಅಂತ.
ಸೋಮವಾರ ಪಾಠ ತೆಗ್ದಿದೆ. ಪ್ರಾಗ್ಯ ನೋಡಿ, ಪ್ರಾಗ್ಯ ನೋಡಿ. ಇವಾಗ ನಾವು ಚಿಕ್ಕಮ್ಮನ ಮನೆಗೆ ಬಂದಿದ್ದೀವಿ. ಊಟ ಎಲ್ಲ ಮಾಡಿ ಇನ್ನು ಹೊರಡುದು. ನಾವು ಬರುವಾಗಲೇ ಲೇಟ್ ಆಯ್ತಲ್ಲ, ಹಾಗಾಗಿ ಜಾಸ್ತಿ ವಿಡಿಯೋ ಮಾಡೋಕ್ಕಾಗಿಲ್ಲ ಇಲ್ಲಿ ನನಗೆ. ಪ್ರಾಗಿ ಮೆಲ್ಲ ಹೋಗು, ಎಲ್ಲಾದ್ರೂ ಬಿದ್ರೆ.
ಹಾಗೆ ನನ್ನ ತಮ್ಮ ತಮ್ಮನ ಹೆಂಡ್ತಿ ಫಸ್ಟ್ ಟೈಮ್ ಮದುವೆ ಆದಮೇಲೆ ನಮ್ಮ ಚಿಕ್ಕಪ್ಪನ ಮನೆ ಬಂದಿರೋದಲ್ವ, ಹಾಗೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಚಿಕ್ಕಮ್ಮ ಇದು ಹೂವೆಲ್ಲ ಮುಡಿಸಿ ಶಾಸ್ತ್ರ ಮಾಡ್ತಿದ್ದಾರೆ. ಹಾಗೆ ಇನ್ನು ನಾವು ಮನೆಗೆ ಹೊರಡೋದು. ಹಾಗೆ ಚಿಕ್ಕಪ್ಪನ ಮಗಂದು ಕಾರುಂಟು, ಅದರಲ್ಲೇ ರಿಟರ್ನ್ ಹೋಗುವಾಗ ಹೋಗೋದು. ನಮ್ಮದು ಮಾಯಿ ನೋಡಿ, ನನ್ನ ಅಪ್ಪನ ತಂಗಿ ಇವರು. ಹಾಗೆ ಇವಾಗ ಕಾಲಿಗೆಲ್ಲ ಬಿದ್ದು ಚಿಕ್ಕಪ್ಪ ಚಿಕ್ಕಮ್ಮಂಗೆ ನಮಸ್ಕಾರ ಮಾಡ್ತಾಯಿದ್ದಾರೆ. ಹಾಗೆ ಎಲ್ಲ ಫಸ್ಟ್ ಟೈಮ್ ಬಂದಿದ್ದಲ್ಲ, ಎಲ್ಲ ಮಾತಾಡಿಸೋದು. ಹಾಗೆ ಅಲ್ಲಿಂದ ನಾವು ಸೀದಾ ಬಂದಿದ್ದು ನಮ್ಮ ಮಾಯಿ ಮಗಳ ಮನೆಗೆ, ಅಂದರೆ ಅಪ್ಪನ ಅಕ್ಕನ ಮಗಳ ಮನೆಗೆ ಬಂದ್ವಿ. ಇಲ್ಲಿ ನಮ್ಮ ಅಣ್ಣ ಇದ್ದ, ಅವನ ಜೊತೆನೆ ನಾವು ಊರಿಗೆ ಹೋಗುದು ಇವಾಗ. ಹಾಗೆ ನಮ್ಮ ಮಾಯಿ ನೋಡಿ, ನನ್ನ ಫೇವ್ರೆಟ್ ಮಾಯಿಯವರು.
ಜಾಗ ಬಿಡ.
ಎದ್ದು ನಾನು ತೊಡೆ ಮೇಲೆ ಕೂತ್ಕೊಳ್ಳೋದು.
ಬಾಯ್ ಬಾಯ್ ಬಾಯ್. ಮಟನ್ ತಿನ್ಕೊ ಬಂದ್ರು ನೀವು ಏನು?
ಏ ತಿಂಬಕ್ಕೆ ಒಂಥರ ಆಯ್ತು. ಈ ಮೂರು ಪೀಸ್ ತಿಂದಿದೆ ಅಷ್ಟೇ, ಮತ್ತೆ ಹಾಯ್ಕೊಳ್ಳೇ ಇಲ್ಲ. ಖಾಲಿ ಆಯ್ತಲ್ಲ?
ಓ ಯಾವ ಬೇಕಾದಷ್ಟಿದೆ.
ಹಾಂ ಹಾಂ, ಅದೇ ಹೂವು ಪತ್ರ ಹಾಕಿ ಪಪ್ಪಲ್ಲಿ.
ಮಾಸ್ಕ್ ಅದು ಮುಖ ಹಾಕ ಹಾಕೊಂಡ್ರೆ ಚಾರ್ಕೋಲ್ ಆಗ್ತದೆ. ಅಪ್ಪಯ್ಯ ಹೇಗಿದೆ ಫೇಸ್ ಮಾಸ್ಕ್? ಹೇಗಿದೆ ಮುಖ?
ಮಂಗನ ಕಡೆ
ಅಮ್ಮ ಹೇಗಿದೆ ಮುಖ?
ಪಾಯಸ ತಂದು ಬೇಯಿಸ್ಕೊಂಡಿದ್ದಾಳ ಹೆಣ್ಣಿ ಕೈಯಲ್ಲಿ. ಅದು ಕೊಯ್ಸು ಗಿಯ್ಸು ಅಂತ ಇಲ್ಲ.
ನಾನು
ಅದು ಮಾವಿನ ಬಾಡಿ ಕಣ್ಣ ಬಾಡಿ ಎಲ್ಲ.
<laughs>
ಹಾಗೆ ತಮ್ಮ ಮತ್ತು ತಮ್ಮನ ಹೆಂಡತಿ ಕೂಡ ಹೊರಟರು. ನಾಳೆ ಅವರಿಗೆ ಡ್ಯೂಟಿ ಉಂಟಲ್ಲ, ಹಾಗಾಗಿ ಹೊರಟರು. ಮನೆಯೆಲ್ಲ ಖಾಲಿ ಖಾಲಿ ಅನಿಸ್ತದೆ. ಒಂದೆರಡು ದಿವಸದ ಮಟ್ಟಿಗೆ ನಾವು ಬರ್ತೀವಿ, ಅವರು ಬಂದಿರ್ತಾರೆ. ಅವ್ರ ಪಾಪ ಮದುವೆಗೋಸ್ಕರನೇ ಬಂದಿರೋದು. ಮತ್ತು ಹಾಗೆ ಪದೇ ಪದೇ ಡ್ಯೂಟಿಗೆ ರಜೆ ಹಾಕೋಕ್ಕೂ ಆಗಲ್ಲ, ಯಾಕಂದರೆ ಮದುವೆ ಟೈಮಲ್ಲೇ ತುಂಬ ರಜೆಗಳಾಗಿದೆ. ಹಾಗಾಗಿ ಅವರು ಸಹ ಹೊರಟರು. ಮನೆಯೆಲ್ಲ ಖಾಲಿ ಖಾಲಿ ಅನ್ನಿಸ್ತಾ ಇದೆ. ಎಲ್ಲರೂ ಇದ್ದಾಗ ಒಂಥರ ಖುಷಿ ಬೇರೆ ಇರುತ್ತೆ.
ಇವಾಗ ನಾವು ಮಂಗಳೂರಿಗೆ ಹೊರಟಿದ್ದೀವಿ. ನಾಳೆ ಸ್ಕೂಲ್ ರಜಾ ಉಂಟಂತೆ, ಆದ್ರೂ ಹೋಗಿ ಹೋಮ್ವರ್ಕ್ ಎಲ್ಲ ಕಂಪ್ಲೀಟ್ ಮಾಡೋಕ್ಕಿದೆ ಪ್ರಾಗ್ಯಂದು. ಸೊ ಹಾಗಾಗಿ ಹೊರಟಿದ್ದೀವಿ. ಮೊನ್ನೆ ಬಂದಿದ್ದ ಗಾಡಿ ಉಂಟಲ್ಲ, ನನ್ನ ಕಸಿನ್, ಅದೇ ಗಾಡಿಯಲ್ಲಿ ಹೋಗುವ ಅಂತ. ಸ್ವಲ್ಪ ಲಗೇಜ್ ಎಲ್ಲ ಉಂಟು, ಮತ್ತೆ ರಗಳೆ ಇಲ್ಲಲ್ಲ ಹೋಗ್ಲಿಕ್ಕೆ. ಸೊ ಹಾಗಾಗಿ ಹೊರಟಿದ್ದೀನಿ. ಬೆಳಿಗ್ಗೆ ಎದ್ದು ಮನೆ ಅಪ್ಪ ಕ್ಲೀನ್ ಮಾಡಿದ್ದೀವಿ, ಅದು ನಾನು ಹೋಗುದಲ್ಲ, ಹಾಗಾಗಿ ನೆಲ ಎಲ್ಲ ಒರೆಸಿಲ್ಲ. ಹಾಗೆ ಬಟ್ಟೆ ಎಲ್ಲ ವಾಶ್ ಮಾಡಿದೆ. ಹಾಗೆ ಇವಾಗ ಎಲ್ಲ ಪ್ಯಾಕ್ ಮಾಡಿ ರೆಡಿಯಾಗಿ ಕೂತ್ಕೊಂಡಿದ್ದೀವಿ. ಅವರು ನಮ್ಮ ಚಿಕ್ಕಮ್ಮನ ಮನೆಗೆ ಹೋಗಿದ್ದಾರೆ, ಅಲ್ಲಿಂದ ರಿಟರ್ನ್ ನಮ್ಮ ಮನೆಗೆ ಬರ್ತಾರೆ. ಹಾಗೆ ಒಂದು ಜ್ಯೂಸ್ ಎಲ್ಲ ಕುಡಿದು ಸೀದಾ ಹೋಗುದು. ಹಾಗೆ ನಾಳೆ ಒಂದು ದಿವಸ ಟೈಮ್ ಇದ್ದರೆ ಹೋಮ್ವರ್ಕ್ ಎಲ್ಲ ಕಂಪ್ಲೀಟ್ ಮಾಡಿಕೊಂಡು ನಾಳೆದು ಇಂದ ಕೋ ಸ್ಕೂಲಿಗೆ ಕಳಿಸ್ಲಿಕ್ಕೆ ಸರಿ ಆಗ್ತದೆ. ಹುಷಾರಿಲ್ಲ ಪ್ರಾಗ್ಯಂಗೆ, ಜ್ವರ ಬಂದಿದೆ. ತೋರಿಸ್ತೀನಿ ನೋಡಿ ಹಲ್ಲು ನೋವು. ಇಲ್ಲಿ ಇಲ್ಲಿ ಊದ್ಕೊಂಡಿದೆ. ರಾಧಾ ಬಾಯ್. ರಾಧಾ ನಿದ್ದಿ ನಿದ್ದೆ ಮಾಡ್ತಿದ್ಯಾ?
ಹಾಗೆ ಇವಾಗ ಮನೆಯಿಂದ ಕೂಡ ಹೊರಟ್ವಿ. ಅಲ್ಲಿಂದ ಹೊರಟವರು ನಾವು ಉಡುಪಿ ಹತ್ತಿರ ಬಂದು ಹೋಟೆಲ್ ತಿಮ್ಮಪ್ಪ ಅಂಥೇಳಿ ಅಲ್ಲಿ ಊಟ ಮಾಡಿಕೊಂಡು ಅಲ್ಲಿಂದ ಇವಾಗ ರಿಟರ್ನ್ ಮಂಗಳೂರಿಗೆ ಹೊರಟ್ವಿ. ಹಾಗೆ ಹಾಗೆ ಅದು ಮಲ್ಪೆ ರೋಡಲ್ಲಿ ಬರ್ತದೆ ಹೋಟೆಲು. ತುಂಬ ರಶ್ ಆಯಿತಾ, ನಾವು ಮೂರು ಗಂಟೆಗೆ ಬಂದ್ರೂ ತುಂಬಾ ರಶ್ ಇದೆ ಹೋಟ್ಲು. ಹಾಗೆ ಊಟ ಕೂಡ ತುಂಬ ಚೆನ್ನಾಗಿದೆ. ಬಿರಿಯಾನಿ ಎಲ್ಲ ತುಂಬ ಮಸಾಲೆ ಅನ್ನಿಸ್ತಿರ್ಲಿಲ್ಲ, ತುಂಬ ಚೆನ್ನಾಗಿತ್ತು. ಹಾಗೆ ಇವಾಗ ನಾವು ಸೀದಾ ಇವಾಗ ವಿಜಯ ಜಯಲಕ್ಷ್ಮಿ ಸಿಲ್ಕ್ಸ್ಗೆ ಬಂದಿದ್ ಬಂದಿದ್ದೀವಿ. ಅಂದರೆ ಫಸ್ಟ್ ಟೈಮ್ ನಾನಿಲ್ಲಿ ಬರೋದು, ಯಾವತ್ತೂ ನಾನಿಲ್ಲಿ ಬಂದು ಬಟ್ಟೆ ಎಲ್ಲ ಪರ್ಚೇಸ್ ಮಾಡೇ ಇಲ್ಲ ಆಯಿತಾ. ಫಸ್ಟ್ ಟೈಮ್ ಬರೋದು. ನಾನು ತುಂಬ ಎಕ್ಸೈಟೆಡ್ ಆಗಿದ್ದೀನಿ, ಹೇಗಿದೆ ಒಳಗೆ ಅಂತ ನೋಡುವ ಅಂತೇಳಿ. ಅಕ್ಕನ ಮಗಳಿಗೆ ಬಟ್ಟೆ ತಗೋಬೇಕಂತೆ. ಹಾಗೆ ಇವಾಗ ಬಂದು ಬಟ್ಟೆ ಎಲ್ಲ ನೋಡ್ತಾ ಇದ್ದೀವಿ.
ಹಿಡಿ ಹಿಡಿ, ಅಕ್ಕನೂ ತಗೊಂಡ್ಲು. ಅವಳದ್ದು ಡ್ರೆಸ್, ಡ್ಯಾನ್ಸ್ ಡ್ರೆಸ್, ಡ್ಯಾನ್ಸ್ ಇದೆ.
ಬೇಡ ಅಂತ ಹೇಳುದು.
ಹ್ಮ್ ನೀನು ಎಲ್ಲಿಗೆ ಬಂದಿದ್ಯಾ? ಎಲ್ಲಿಗೆ ಬಂದಿದ್ಯಾ ಬಾಬು?
ಜಯಲಕ್ಷ್ಮಿ.
ಜಯಲಕ್ಷ್ಮಿ, ಜಯಲಕ್ಷ್ಮಿ ಎಲ್ಲಿ ಬಂದಿದ್ದಿ? ಜಯಲಕ್ಷ್ಮಿ
ಜಯಲಕ್ಷ್ಮಿ
ನೀನ್ ಬಾಯ್. ಇಲ್ಲಿ ನೋಡು, ಇಲ್ಲಿ ನೋಡು ಮಗನೇ, ಇಲ್ಲಿ ನೋಡು.
ಅಲ್ಲಿ ಬಟ್ಟೆ ಎಲ್ಲ ಪರ್ಚೇಸ್ ಮಾಡಿಕೊಂಡು ಅಲ್ಲಿಂದ ಸೀದಾ ಇವಾಗ ಹೊರಟ್ವಿ. ಇನ್ನು ಅವಳಿಗೇನೋ ಫ್ಯಾನ್ಸಿ ಸ್ಟೋರಲ್ಲಿ ಶಾಪಿಂಗ್ ಮಾಡೋಕ್ಕಿದೆ ಅಂತೆ, ಅದನ್ನು ಮಾಡಿಬಿಟ್ಟು ಸೀದಾ ನಾವು ಹೋಗೋದು. ಹಾಗೆ ಪ್ರಾಗ್ಯಂಗೂ ಒಂದು ಬಟ್ಟೆ ಕೊಡಿಸಿದ್ರು, ಡ್ರೆಸ್ಸು. ಹಾಗೆ ಯಾವುದು ಏನು ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ನಾನು ಬೇಡ ಬೇಡ ಅಂತ ಹೇಳಿದೆ, ಆದ್ರೂ ಭಾವ ಅಕ್ಕ ಎಲ್ಲ ಸೇರಿ ತಗೋ ತಗೋ ಅಂತ ಹೇಳಿ ಕೊಡಿಸಿದ್ರು. ಪರವಾಗಿಲ್ಲ. ನಾನಂದರೆ ಔಟ್ಸೈಡೆಲ್ಲ ನಾನು ಫ್ರಾಕ್ಸ್ ಎಲ್ಲ ನೋಡಿದ್ದೆ, ಅಲ್ಲಿ ತುಂಬಾ ರೇಟ್ ಅನ್ನಿಸ್ತಾ ಇತ್ತು. ಬಟ್ ಜಯಲಕ್ಷ್ಮಿ ಸಿಲ್ಕಲ್ಲಿ ಓಕೆ, ಮಕ್ಕಳ ಡ್ರೆಸ್ ಎಲ್ಲ ಚೆನ್ನಾಗಿದೆ, ತೊಗೋಬೋದು ಬಂದು. ಬೇರೆ ಕಡೆ ಕಂಪೇರ್ ಮಾಡಿದ್ರೆ ಇಲ್ಲಿ ಸ್ವಲ್ಪ ಕಮ್ಮಿ ಪ್ರೈಸ್ ಅಂತ ಅನ್ನಿಸ್ತು ನನಗೆ. ನೆಕ್ಸ್ಟ್ ಟೈಮ್ ನಾನು ಪ್ರಾಗ್ಯಂಗೇನೋ ಡ್ರೆಸ್ ಎಲ್ಲ ಪರ್ಚೇಸ್ ಮಾಡೋದಾದರೆ ಇಲ್ಲೇ ಬರಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡುವ ಏನಾಗ್ತದೆ ಅಂತೇಳಿ. ಹಾಗೆ ಇವಾಗ ಸಿಟಿ ಬಸ್ ಸ್ಟ್ಯಾಂಡ್ ಹತ್ರ ಬಂದ್ವಿ. ಇದು K S R T C local bus stand ಉಡುಪಿದು. ಇಲ್ಲಿಂದ ಸ್ವಲ್ಪ ಒಳಗಡೆ ಹೋಗಿ ಅಲ್ಲಿ ಫ್ಯಾನ್ಸಿ ಸ್ಟೋರಿಗೆ ಹೋಗ್ಬೇಕಂತೆ ಅಕ್ಕಂಗೆ. ಹಾಗೆ ಫಸ್ಟ್ ಟೈಮ್ ಜಯಲಕ್ಷ್ಮಿ ಸಿಲ್ಕಿಗೆ ಹೋಗಿದ್ದಲ್ಲ, ನನಗಂತೂ ತುಂಬಾ ಖುಷಿ ಆಯಿತು. ಇನ್ನು ಸ್ಯಾರಿ ಸೆಕ್ಷನ್ ಬೇರೆ ಸೆಕ್ಷನ್ ಎಲ್ಲ ಇದೆ, ಅಲ್ಲಿ ಎಲ್ಲ ನಾನು ನೋಡಿಲ್ಲ ಏನಿದೆ ಅಂತ ಹೇಳಿ. ನೆಕ್ಸ್ಟ್ ಟೈಮ್ ಒಂದ್ಸಲ ಯಾವತ್ತಾದರೂ ಹೋ ಹೋಗಬೇಕು.
ಹಾಗೆ ಇವಾಗ ನಾವು ಪಡುಬಿದ್ರಿ ಹತ್ರ ಬಂದಿದ್ದೀವಿ. ಹಾಗೆ ಇಲ್ಲಿ ಟೋಲ್ ಗೇಟ್ ಹತ್ರ ನಾವು ಇಲ್ಲಿ ಬಂದ್ವಿ. ಇಲ್ಲಿ ಅಲ್ಲಿ ಕ್ಲೋಸ್ ಆಗಿತ್ತು ಕೌಂಟರ್. ಹಾಗೆ ಮತ್ತೆ ರಿಟರ್ನ್ ಹಿಂದೆ ಬಂದುಬಿಟ್ಟು ಮತ್ತೆ ಈ ಕಡೆ ಬಂದ್ವಿ. ನೋಡಿ ಸನ್ಸೆಟ್ ಆಗ್ತಾ ಇದೆ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಸನ್ಸೆಟ್ ಆಗೋದು. ಹಾಗೆ ಇನ್ನು ಮನೆಗೆ ಹೋಗಿ ಸ್ವಲ್ಪ ಕ್ಲೀನಿಂಗೆಲ್ಲ ಆಗ್ಬೇಕು ನನಗೆ. ತುಂಬಾ ಲೇಟ್ ಆಯಿತು ನಾವು ಹೊರಟಿದ್ದ ಟೈಮಿಗೆ. ಅಂದರೆ ನಾನು ಬಸ್ಸಲ್ಲಾಗಿದ್ದರೆ ಇಷ್ಟೊತ್ತಿಗೆ ನಾನು ಮಂಗಳೂರು ರೀಚ್ ಆಗಿಬಿಡ್ತಿದ್ದೆ. ಅಂದರೆ ಶಾಪಿಂಗ್ ಎಲ್ಲ ಇತ್ತಲ್ಲ, ಖುಷಿ ಆಯಿತು. ಆ ಅಕ್ಕನವ್ರ ಜೊತೆ ಎಲ್ಲ ಬಂದಿದ್ದು, ಪಾಪ ಅವ್ರ ಜೊತೆನೇ ಹೋದೆ, ಅವ್ರ ಜೊತೆನೇ ಬಂದೆ. ನನಗಂತೂ ಈ ಸಲ ಟಯರ್ಡ್ ಆಗಲಿಲ್ಲ ಅಷ್ಟು. ಹಾಗೆ ನನ್ನ ಅಕ್ಕನಿಗೆ ಸ್ವಲ್ಪ ರೈಸ್ ಎಲ್ಲ ಕ ಕೊಟ್ಟು ಕಳಿಸ್ಲಿಕ್ಕಿತ್ತು. ಹಾಗೆ ಅದನ್ನು ಕೂಡ ಮನೆಯಿಂದ ನಾನು ತೊಗೊಂಡು ಬಂದೆ. ಹಾಗೆ ತರ್ಲಿಕ್ಕೆ ನನಗೆ ಅಷ್ಟು ಇದಾಗಲಿಲ್ಲ, ಬಸ್ಸಲ್ಲಿ ಹಾಕೋ ಬರೋದಂದರೆ ನನಗೆ ಕಷ್ಟ ಆಗ್ತಿತ್ತು. ಹಾಗೆ ಎಷ್ಟಾಗ್ತದೋ ಅಷ್ಟು ಮೇಲಿಂದ ಮೇಲೆ ನಾನು ಫಂಕ್ಷನಿಗೆ ಹೋಗಿದ್ದು. ಹಾಗೆ ನಮ್ಮದು ಜರ್ನಿ ವ್ಲಾಗ್ ಏನಿದೆ ಅದನ್ನು ಶೇರ್ ಮಾಡಿದ್ದೀನಿ. I hope ನಿಮಗೆ ಇಷ್ಟ ಆಗ್ಬೋದು ಅಂತ ಅನ್ಕೊತೀನಿ ಈ ವಿಡಿಯೋ ಎಲ್ಲ. ಪ್ರಾಗ್ಯಂಗೆ ಹಲ್ಲು ನೋವು ಬಂದು ಹಲ್ಲು ನೋವು ಚೂರು ಕಮ್ಮಿ ಆಗಿದೆ ಸ್ವಲ್ಪ, ಆದರೆ ಅದು ಊದ್ಕೊಂಡು ಬಿಟ್ಟಿದೆ. ಮಕ್ಕಳು ಇಲ್ಲೇ ಇರಬೇಕಾದ್ರೆ ಅವಳು ಸರಿ ಇರ್ತಾಳೆ, ಹೊರಗಡೆ ಬಂದರೆ ಜ್ಯೂಸು ಚಾಕ್ಲೇಟು ಅಂತೆಲ್ಲ ತಿಂದು ಏನಾದರೂ ಒಂದು ಬರ್ಸ್ಕೊಳ್ತಾಳೆ.
ಬಂದು ರೀಚ್ ಆದ್ವಿ. ಇನ್ನು ಮನೆಯೆಲ್ಲ ಕ್ಲೀನಿಂಗ್ ಆಗಬೇಕು, ಹಾಗೆ ಅಡುಗೆ ಕೂಡ ಆಗಬೇಕು. ಹಾಗೆ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಲೈಕ್ ಮಾಡಿ ಸಪೋರ್ಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ನನ್ನ ಇಲ್ಲಿದೆ ವ್ಲಾಗ್ ಬರ್ತದೆ, ಹಾಗೆ ಅದಕ್ಕೂ ಕೂಡ ಸಪೋರ್ಟ್ ಮಾಡಿ, ಓಕೆನಾ? ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.